ಆದರೆ ಏನಾಗುತ್ತೆ ಅಂದರೆ, ಎಷ್ಟೋ ಬಾರಿ ಮಕ್ಕಳಿಗೆ ತನ್ನ ಮನೆಯ ಪರಿಸ್ಥಿತಿ ಚೆನ್ನಾಗಿಲ್ಲದಾಗ, ಆ ಮಕ್ಕಳು ಸ್ಕೂಲಿಗೆ ಬಂದಾಗ ಓದುವಂಥ ಒಂದು ಧ್ಯಾನವನ್ನು ಪಡೀಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಎಷ್ಟೋ ಬಾರಿ ಈ ಮನೆಯ ಪರಿಸ್ಥಿತಿಯಿಂದ ಹಾಳಾದಂಥ ಮಕ್ಕಳು ಸ್ಕೂಲಿಗೆ ಬಂದಾಗ ತನ್ನಂಥ ಒಂದು ಫ್ರೆಂಡ್ಸ್ಗಳನ್ನು ಮಾಡಿಕೊಂಡು ತನ್ನ ಜೀವನವನ್ನೇ ಹಾಳು ಮಾಡ್ಕೊಳ್ತಾರೆ. ಎಷ್ಟೋ ಬಾರಿ 10ನೇ ಕ್ಲಾಸಿಗೆ ಬಂದು ಮುಟ್ತಾರೆ, ಆದರೂ ಬರೆಯಕ್ಕೆ ಬರೋದಿಲ್ಲ, ಓದಕ್ಕೆ ಬರೋದಿಲ್ಲ. ಇವತ್ತಂತೂ ನಾನು ಸ್ವಲ್ಪ ಇಂಗ್ಲೀಷಲ್ಲಿ ಮಾತಾಡಿದಾಗ 10ನೇ ತರಗತಿಯ ಮಕ್ಕಳು ನನ್ನನ್ನು ನೋಡಿ ನಗಡ್ತಾ ಇದ್ರು. ಯಾಕಂದರೆ 5ನೇ ತರಗತಿಯಿಂದ 10ನೇ ತರಗತಿ ತನಕ ಇಂಗ್ಲೀಷ್ ಅಂತೂ ಉಂಟೇ ಉಂಟು. ಸ್ವಲ್ಪ ಪದಗಳನ್ನು ಬಳಸಿ ಅದನ್ನು ಅರ್ಥ ಮಾಡ್ಕೊಳ್ಳುವಷ್ಟು ನಮಗೆ ಒಂದು ಜ್ಞಾನ ಇರಲೇಬೇಕು. ಆದರೆ ಎಷ್ಟೋ ಬಾರಿ ನಮ್ಮದೇ ಒಂದು ಬುದ್ಧಿವಂತಿಕೆಯಲ್ಲಿ ನಾವೇ ಹೇಳೋದು, ಅಯ್ಯೋ ನನಗೆ ಆಗೋದಿಲ್ಲ, ನನಗೆ ಓದಕ್ಕೆ ಬರೋದಿಲ್ಲ, ನಾನು ಪೆದ್ದಿ ಪೆದ್ದ ಅಂತ ಒಪ್ಕೊಂಡ್ಬಿಡ್ತೀವಿ. ಒಂದು ಸರಿ ನಾನೇ ಪೆದ್ದಿ ಪೆದ್ದ ಅಂತ ಒಪ್ಕೊಂಡ್ಬಿಟ್ರೆ ಮತ್ತೆ ಓದುವಂಥದ್ದು ತುಂಬ ತುಂಬ ಕಷ್ಟ. ಅರ್ಥ ಮಾಡ್ಕೊಳ್ಳಿ, ಯಾರು ಪೆದ್ರಲ್ಲಲ್ಲಿ. ಇಲ್ಲಿ ಕೂತಂತ ಎಲ್ಲ ಮಕ್ಕಳಿಗೆ ನಾನು ಧೈರ್ಯದಲ್ಲಿ ಈ ಪ್ಲಾಟ್ಫಾರ್ಮಲ್ಲಿ ನಿಂತು ಹೇಳ್ತಾ ಇದ್ದೀನಿ. ಯಾಕಂದರೆ ನಿನ್ನೆಯ ಹೊತ್ತಿಗೆ ನಾವು 1,76,000 ಮಕ್ಕಳನ್ನು ಕರ್ನಾಟಕದಲ್ಲಿ ನಾವು ಟ್ರೈನ್ ಮಾಡಿದ್ದೀವಿ. ಆಲ್ರೆಡಿ ಇರೋದೇ 4 ಟ್ರೈನರ್ಸ್, ಆದರೆ ದೊಡ್ಡ ದೊಡ್ಡ ಗುಂಪುಗಳಿಗೆ ಹೇಗೆ ಹೋಗಿ ಟ್ರೈನಿಂಗ್ ಮಾಡ್ತೀವಿ. ಎರಡನೇದು ಒಂದು 18,000 ಟೀಚರ್ಸ್ ಮತ್ತು ಹೆಡ್ ಮಾಸ್ಟರ್ಗಳಿಗೆ ಆಲ್ರೆಡಿ ಟ್ರೈನ್ ಮಾಡಿದ್ದೀವಿ. ಇವಾಗ ನಾವು ಹೇಳುವಂಥ ಒಂದೇ ಮಾತು, ಯಾರೂ ಪೆದ್ದ ಅಲ್ಲ, ಯಾರೂ ಪೆದ್ದಿ ಅಲ್ಲ. ಆದರೆ ನಾವು ಹೇಳ್ಕೊಡುವಂಥ ಟೆಕ್ನಿಕ್ಸಿಂದ ಕಾನ್ಫಿಡೆನ್ಸ್ ಆಗಿ ಹೇಳ್ತೀನಿ ಮಕ್ಕಳ, ನೀವೇನಾದರೂ ಇದನ್ನು ಸರಿಯಾಗಿ ಬಳಸಿದ್ರೆ 0 ತೆಗೆಯುವಂಥ ಮಗುವು 28 ಮಾರ್ಕ್ಸ್ ತೆಗೆಯುವಂಥ ಒಂದು ಪರಿಸ್ಥಿತಿ 100% ಜನರೇಟ್ ಆಗುತ್ತೆ. ಲಾಸ್ಟ್ ಇಯರ್ ಹಾವೇರಿಯಲ್ಲಿ ನಾವು ಟ್ರೈನಿಂಗ್ ಮಾಡಿದಾಗ ಬ್ಯಾಡಿಗೆ ಹೇಳುವಂಥ ಒಂದು ಊರಿನಲ್ಲಿ ಒಂದು ಮುಸ್ಲಿಂ ಹುಡುಗಿ, ಅವಳು ಕಲಿಯೋಕ್ಕೆ ಏನೂ ಚೆನ್ನಾಗಿರಲಿಲ್ಲ. ಆದರೆ ಒಂದು ದಿನ ತಕ್ಷಣವಾಗಿ ನನಗೊಂದು ಫೋನ್ ಬಂತು. ಈ ಹುಡುಗಿ ಹತ್ರ ಮಾತಾಡಿದಾಗ ಅವಳು ನನ್ಗೆ ಹೇಳಿದ್ರು, ಮೇಡಮ್ ನನಗೆ 96% ಸಿಕ್ಕಿದೆ, ಸಾರಿ 94% ಸಿಕ್ಕಿದೆ ಮೇಡಮ್, ನನಗೆ 94% ಸಿಕ್ಕಿದೆ, ಆದರೆ ಕಲಿಬೇಕು ಅಂತ ಮನಸ್ಸಿದೆ ಮೇಡಮ್, ಆದರೆ ನನಗೆ ನನ್ನ ಅಪ್ಪ ಅಮ್ಮ ಕಲ್ಸೋಕ್ಕೆ ಏನೂ ದುಡ್ಡಿಲ್ಲ, ಯಾಕಂದರೆ ನನ್ನ ತಂದೆ ಬೆಡ್ ರಿಡನ್ ಆಗಿದ್ದಾರೆ, ನನ್ನ ತಾಯಿ ಕೂಲಿ ಕೆಲಸ ಮಾಡಿಕೊಂಡು ಏನೋ ಒಂದು ಸ್ವಲ್ಪ ಕೆಲಸ ಮಾಡ್ತಾ ಇದ್ದಾರೆ, ನಾವು 3 ಹುಡುಗಿ ಮಕ್ಕಳು. ನಾನು ಒಂದೇ ಅವಳ ಹತ್ರ ಕೇಳಿದೆ, ನೀನು ಎಷ್ಟು ಮಾರ್ಕ್ಸ್ ತೆಗಿತಾ ಇದ್ದೆ ಮುಂಚೆ ಅಂತ. ಅವಳು ಹೇಳಿದ್ಲು, ನೀವು ಟ್ರೈನಿಂಗಿಗೆ ಬರುವ ಮುಂಚೆ ನಾವು ಹಾರ್ಡ್ಲಿ ನಾನು 45ರಿಂದ 56% ಮಾತ್ರ ತೆಗಿತಾ ಇದ್ದೆ ಮೇಡಮ್, ಆದರೆ ನೀವು ಕೊಟ್ಟಂಥ ಟ್ರೈನಿಂಗಲ್ಲಿ ನನಗೆ ಎಲ್ಲೋ ಒಂದು ಭರವಸೆ ಬಂತು, ನಾನು ಆ ಟೆಕ್ನಿಕ್ಸ್ಗಳನ್ನು ಮಾಡ್ತಾ ಇದ್ರೆ, ನಮ್ಮ ಸ್ಕೂಲಲ್ಲೂ ಆ ಟೆಕ್ನಿಕ್ಸ್ಗಳನ್ನು ಮಾಡಿಸ್ತಾ ಇದ್ರು, ನನಗೆ ಮಾರ್ಕ್ಸ್ ಬಂದಿದೆ, ಆದರೆ ಓದಬೇಕು ಅಂತ ಮನಸ್ಸಿದೆ, ಏನು ಮಾಡೋದು ಅಂತ ಗೊತ್ತಿಲ್ಲ, ದುಡ್ಡಿಲ್ಲ ಅಂತ. ಅದನ್ನು ನೋಡಿದಾಗ ನಮ್ಮ ಸಂಸ್ಥೆಯವರು ನಮಗೆ ತುಂಬ ಖುಷಿ ಆಯಿತು. ಆಮೇಲೆ ನಾವು ಅದನ್ನು ನೋಡ್ಕೊಂಡ್ವಿ, ಓ ಎಷ್ಟೋ ಸ್ಕೂಲ್ಗಳಲ್ಲಿ ಇಂಥ ಮಕ್ಕಳು ಇರ್ಬೋದು ಅಂತ ಹೇಳಿ ನಾವು ಗ್ರೂಪ್ಸ್ ಮಾಡ್ತೀವಿ, ಟೀಚರ್ಸ್ನವ್ರದ್ದು ಗ್ರೂಪ್ಸ್ ಎಲ್ಲ ಮಾಡ್ತೀವಿ. ಆ ಟೀಚರ್ಸ್ ಗ್ರೂಪ್ಸ್ಗಳಲ್ಲಿ ಎಲ್ಲ ಡಿಸ್ಟ್ರಿಕ್ಟ್ಸ್ಗಳಲ್ಲಿ ನಾವು ಇಂಟಿಮೇಷನನ್ನು ಕಳಿಸ್ತೀವಿ, ನಿಮ್ಮ ಶಾಲೆಯಲ್ಲಿ ನಮ್ಮ ಟೆಕ್ನಿಕ್ಸ್ಗಳನ್ನು ಮಾಡಿಕೊಂಡು ನಿಮ್ಮ ಮಕ್ಕಳ ಮಾರ್ಕ್ಸ್ ಏನಾದರೂ ಜಾಸ್ತಿ ಆಗಿದ್ರೆ ಆ ಮಕ್ಕಳ ಎಜುಕೇಷನನ್ನು ನಾವು ಸ್ಪಾನ್ಸರ್ ಮಾಡ್ತೀವಿ ಅಂತ. ಸೊ ಅಂಥ ಪರಿಸ್ಥಿತಿಯನ್ನು ನಾವು ಕ್ರಿಯೇಟ್ ಮಾಡ್ತೀವಿ. ಆದರೆ ಇಂಪಾರ್ಟೆಂಟ್ ಮಕ್ಕಳ ಮಾರ್ಕ್ಸ್ ಚೆನ್ನಾಗಾಗಿರ್ಬೇಕು. Good morning sir. ಮಕ್ಕಳ ಮಾರ್ಕ್ಸ್ ತುಂಬ ಚೆನ್ನಾಗಾಗಿರಬೇಕು, ಅದು ಬಹಳ ಮುಖ್ಯ. ಸೊ ಎರಡು ಮಾತು, ಈಗ ನಾನು ಇನ್ನೂ ಟೆಕ್ನಿಕ್ಸನ್ನು ಸ್ಟಾರ್ಟ್ ಮಾಡಿಲ್ಲ ಸರ್. ಸೊ ನಿಮಗೆ ಮಾತಾಡೋದಾದರೆ ಮಾತಾಡ್ಕೊಳ್ಬೋದು ಸರ್, ತೊಂದರೆ ಇಲ್ಲ, ನೋ ಪ್ರಾಬ್ಲಮ್. ನಾನು ಇನ್ನೂ ಟೆಕ್ನಿಕ್ ಸ್ಟಾರ್ಟ್ ಮಾಡಿಲ್ಲ, ಬೇಸಿಕಲ್ಲಿ ಇದ್ದೀನಿ. ಅಂದರೆ DDP ಆಗಲಿ, BO ಆಗಲಿ, ನಿಮ್ಮ CEO ಆಗಲಿ, ಅವರಿಗೆಲ್ಲ ಮಕ್ಕಳು ಮಾರ್ಕ್ಸ್ ತೆಗಿಬೇಕು. ಇನ್ನು ಫೇಲ್ ಆಗೋದು ಕಷ್ಟ ಯಾವ ಸಬ್ಜೆಕ್ಟಲ್ಲೂ. ಯಾಕೆ ಹೇಳಿ? ಪಾಸ್ ಆದರೆ ಪಾಸ್ ಆದ್ಯಾ ಅಂತ ಅಂತಾರೆ, ಮಾರ್ಕ್ಸ್ ತೆಗೆದ್ರೆ ಹೆಂಗ್ ಮಾರ್ಕ್ಸ್ ತೆಗ್ದೆ ಅಂತ ಅಂತಾರೆ. ಹೆಂಗ್ ಮಾರ್ಕ್ಸ್ ತೆಗೆದು ಕಾಪಿ ಮಾಡಿ ತೆಗಿಯಕ್ಕಾಗತ್ತೆ, ಓದೇ ತೆಗಿಬೇಕಲ್ಲ. ಆದ್ರೆ ಫೇಲ್ ಆದ್ರೆ ಯಾರು ಕೇಳೋದಿಲ್ಲ ಯಾಕೆ ಫೇಲ್ ಆದೆ ಅಂತ. ಯಾಕೆಂದ್ರೆ ಮನುಷ್ಯನಿಗೆ ಆಗ್ಲಿ ಯಾರಿಗೂ ಆಗ್ಲಿ ಜೀವನದಲ್ಲಿ ಫೇಲ್ ಆಗೋದು ಮನ್ಸಿದ್ಯಾ? ಇಲ್ಲ. ಅದಕ್ಕೆ ನಾನು ಹೇಳೋದು, ಒಬ್ಳು ಏನಾದ್ರೂ ಫೇಲ್ ಆದ್ರೆ ಅದು ಬಹಳ ಕಷ್ಟ ಅಂತ. ಒಳಗಡೆಯಿಂದ ನೋವಿರುತ್ತೆ. ಅಂಗಡಿಗೆ ಹೋಗುವವನು, ಯಾವುದೋ ಒಂದು ಚಿಕ್ಕ ಅಂಗಡಿ ಇದೆ, ನೀವೇನೋ ಚಾಕ್ಲೇಟ್ ತಗೊಳ್ಳೋಕೆ ಹೋಗುವವನು, ಅವನು ಕೇಳ್ತಾನೆ, ಏಯ್ 10th standard ಎಷ್ಟು ಮಾರ್ಕ್ಸ್ ತೆಗ್ದೆ, ಫೇಲ್ ಆದ್ಯಾ, ತಲೆ ಇಲ್ವಾ ನಿನ್ಗೆ ಅಂತ. ಅವನು ಯಾರು, ನಾನು ಯಾರಂತಲೇ ಗೊತ್ತಿಲ್ಲ, ಅವನು ಕನ್ಕ್ಲೂಷನ್ಗೆ ಬಂದಾಯ್ತು ನನಗೆ ತಲೆ ಇಲ್ಲ ಅಂತ. ತಪ್ಪದು, ತಪ್ಪು. ಆ ಕಷ್ಟ ಫೇಲಾದ ಮಗುಗೆ ಗೊತ್ತು. ಅದಕ್ಕೆ ಹೇಳ್ತಾ ಇದ್ದೀನಿ, ಫೇಲ್ ಆಗೋದು ಕಷ್ಟ, ಆ ಕಷ್ಟವನ್ನ ಪಡಬೇಡಿ ನೀವು. ಯಾಕೆಂದ್ರೆ ಒಂದು ಸರಿ 10ನೇ ಕ್ಲಾಸಲ್ಲಿ ಹುಡುಗ ಹುಡುಗಿ ಫೇಲ್ ಆದ್ರೆ ಆಮೇಲೆ ಪಾಸ್ ಆಗೋದು ಕಷ್ಟ ಮಕ್ಕಳ. ಒಂದು ಸಮಾಜನೇ ಬಿಡೋದಿಲ್ಲ ಪಾಸ್ ಮಾಡಕ್ಕೆ. ಎಷ್ಟು ನನ್ಗೆ ಓದಕ್ ಮನ್ಸಿದ್ರು ದಿನಾಲೂ ಹೇಳುತ್ತೆ, ಏ ಫೇಲ್ ಆದೆ ಕಣೋ ಓದೋ, ಫೇಲ್ ಆದೆ ಕಣೋ ಓದೋ. ಆ ಫೇಲ್ ಆದೆ ಕಣೋ ಓದು ಹೇಳ್ತಾರಲ್ಲ, ಅದೇ ನಮ್ಮನ್ನ ಓದಕ್ ಬಿಡೋದಿಲ್ಲ. ಇದು ನಮ್ಮ ಒಂದು ತಾಪತ್ರೆ. ಅದಕ್ಕೆ ನಾವು ಹೇಳೋದು, ಎಲ್ಲರೂ ಪಾಸಾಗಿ ಮಕ್ಕಳ. 28 ಮಾರ್ಕ್ಸ್ ತೆಗಿಲಿಕ್ಕೆ ಏನ್ ದೊಡ್ಡ ಕಷ್ಟ? ಅರ್ಧ ಗಂಟೆ ಓದಿದ್ರೆ 100% ಪಾಸ್ ಆಗ್ತೀರ. ಸೊ ಇವಾಗ ಒಂದು ಪ್ರಶ್ನೆಯನ್ನ ಕೇಳ್ತೀನಿ, ಜಸ್ಟ್ ನೋಡಕ್ಕೆ ಎಷ್ಟು ಮಕ್ಕಳಿಗೆ ಇಲ್ಲಿ ನಾನು ಪ್ರಶ್ನೆಯನ್ನ ಕೇಳಿದಾಗ ಬಾಯನ್ನು ತೆಗೆದು ಮಾತಾಡಿದ್ರೆ ಆಮೇಲೆ ಪ್ರಶ್ನೆಗಳನ್ನ ಕೇಳೋದಿಲ್ಲ. ಯಾಕೆ ಹೇಳಿ? ಭರವಸೆ ಇಲ್ಲ ನನಗೆ ನಿಮ್ಮ ಮೇಲೆ. ಪ್ರಶ್ನೆಗಳನ್ನ ಕೇಳಿದಾಗ ನಾನು ಏನ್ ಕೇಳ್ತೀನಿ ಅದಕ್ಕೆ ಕೈ ಮೇಲೆ ಕೆಳಗಡೆ ಹಾಕಿದ್ರೆ ಆಮೇಲೆ ಪ್ರಶ್ನೆಗಳನ್ನ ಕೇಳ್ತೀನಿ. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, ನನ್ನ ಮೇಲೆಲ್ಲ.
ಇವಾಗ ಪ್ರಶ್ನೆ, ಇಲ್ಲಿ ಕೂತಂತ ಎಷ್ಟು ಮಕ್ಕಳಿಗೆ ನನಗೆ ಒಂದು 85% ಜಾಸ್ತಿ ತೆಗಿಬೋದು ಹೇಳುವಂತ ಭರವಸೆ ಇದೆ? ಕೈ ಎತ್ತಿ. Okay, no problem. Teachers, ಇದೇ ಪ್ರಶ್ನೆಯನ್ನ ಸಾಯಂಕಾಲ ಕೇಳ್ತೀನಿ ಸೆಷನ್ ಆದಮೇಲೆ. ನೀವು ರಿಯಾಕ್ಷನ್ಸ್ ನೋಡಿ, ಅಲ್ಲಿ ತನಕ ಮುಟ್ಟಿಸ್ತೀನಿ, ಆಮೇಲೆ ನಿಮ್ಮ ಕೆಲಸ. ಓಕೆ, ಆ ಕಾನ್ಫಿಡೆನ್ಸನ್ನು ನಾನು ಹುಟ್ಟಿಸ್ತೀನಿ. ಇವಾಗ ಎಲ್ಲರೂ ಟೆಕ್ನಿಕ್ಸ್ ಅನ್ನ ಕಲಿಯಕ್ಕೆ ರೆಡಿ ಇದ್ದೀರಾ? ಎಲ್ಲರೂ ಪಾಸ್ ಆಗ್ಬೇಕು ಅಂತ ಬಂದಿದ್ದೀರಲ್ಲ ಇಲ್ಲಿ? ಯಾರಾದ್ರೂ ಒಂದು ಮಗು ನನಗೆ ಪಾಸ್ ಆಗ್ಲಿಕ್ಕೆ ಬೇಡ ಮಾರಾಯ, ಯಾರಾದ್ರೂ ಇದ್ದಾರಾ? ವೆರಿ ಗುಡ್ ಮಕ್ಕಳೇ, ಅರ್ಥ ಮಾಡ್ಕೊಳ್ಳಿ. ತುಂಬಾ ಕಷ್ಟಪಟ್ಟು ನಿಮ್ಮ ತಂದೆ ತಾಯಿ ಇಲ್ಲಿ ಕಳಿಸ್ತಾ ಇದ್ದಾರೆ. ಇಲ್ಲೊಂದು ಗುಂಪು ಮಕ್ಕಳು ಕೂತಿದ್ರು. ನಾನು CBSE board ಮಕ್ಕಳು ಅಂತ ಎಣಿಸಿದೆ, ನೋಡುವಾಗ ಇಲ್ಲ ಅಂದ್ರು. ನನ್ಗೆ ಗೊತ್ತಿಲ್ಲ, ಪ್ರೈವೇಟ್ ಸ್ಕೂಲ್ ಮಕ್ಕಳು ಇರ್ಬೋದು. ಆದರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ನಾನು ಯಾವಾಗಲೂ ಹೇಳೋದು, ನೀವೆಲ್ಲ ಪುಣ್ಯವಂತರು ರೀ. ಯಾಕೆ ಹೇಳಿ? ಫ್ರೀ ಬಟ್ಟೆ, ಫ್ರೀ ಊಟ, ಫ್ರೀ ಶೂಸು, ಫ್ರೀ ಬ್ಯಾಗು, ಫ್ರೀ ಚಪ್ಪಲಿ. ಕರ್ಮ ಎಷ್ಟು ಚೆನ್ನಾಗಿ ಮಾಡಿದ್ದೀರ ನಿಮಗೆ, ಸೂಪರ್ ಕರ್ಮ. ಅದೇ ನೋಡಿ ಪಾಪ CBSE board ಮಕ್ಕಳು ಅಪ್ಪ ಅಮ್ಮ ಕಷ್ಟಪಡ್ತಾರೆ ದುಡ್ಡು ಕೊಡಕ್ಕೆ, ಆದ್ರೆ ಇವರು ಆರಾಮ ಜೀವನ, ಏನೂ ಇಲ್ಲ.
ಕರೆಕ್ಟ್ ಐತೆ.
ನೀವು ಹಂಗೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಅಪ್ಪ ಅಮ್ಮ ಎಣಿಸೋದು, ನಿಮ್ಮನ್ನ ಸ್ಕೂಲ್ ಕಳಿಸ್ತಾ ಇದ್ದಾರೆ, ನೀವೇನ್ ಮಾಡೋದು? ಕಲ್ ಬಿಸಾಕೋದು, ಕಟ್ಲೆ ತಿನ್ನೋದು, ಅದು ಮಾಡೋದು, ಇದು ಮಾಡೋದು, ಓದೋದು ಬಿಟ್ಟು ಎಲ್ಲ ಮಾಡ್ತೀರಲ್ಲ.
ಹ್ಞೂ, ಎಸ್.
ಎರಡು ಮಕ್ಕಳು ಪುಣ್ಯವಂತರೇ. ನೀವಂತೂ ಗೌರ್ಮೆಂಟ್ ಮೂಲಕ, ಪಬ್ಲಿಕ್ ಮೂಲಕ ಪುಣ್ಯವಂತರು, ಅವರು ತಂದೆ ತಾಯಿ ಮೂಲಕ ಪುಣ್ಯವಂತರು. ಆ ಪುಣ್ಯವನ್ನ ಅರ್ಥ ಮಾಡ್ಕೊಳ್ಳಿ.
ಎಸ್.
ಯಾರು ಇಲ್ಲಿ ಕೂತವರು ಒಂದು ದಿನಾನು ಯಾರ ಹತ್ರನೂ ಬೇಡಿ ನನಗೆ ಸ್ಕೂಲ್ಗೆ ಹೋಗ್ಬೇಕು ಅಂತ ಹೇಳಿ ದುಡ್ಡು ಕೇಳಿದವರು ಯಾರೂ ಇಲ್ಲ ಇಲ್ಲಿ. ಎಷ್ಟು ಒಳ್ಳೆ ಪುಣ್ಯವಂತರು. ನಾನು ಕೇಳಿಲ್ಲ, ಸಾರಿ, ಆದ್ರೆ ನನ್ನ ಕೆಲವು ಫ್ರೆಂಡ್ಸ್ಗಳು ನಾವು ಓದಿದಾಗ ಕೇಳಿದ್ದಾರೆ. ನನಗೆ ಸ್ಕಾಲರ್ಶಿಪ್ ಸಿಗ್ತಾ ಇತ್ತು, ಚೆನ್ನಾಗಿದೆ ಓದಕ್ಕೆ, ನಾನು ಕಲ್ತಿದ್ದೆ ಸ್ಕಾಲರ್ಶಿಪ್ ಅಲ್ಲಿ. ನಮ್ಮ ಅಪ್ಪ ಅಮ್ಮನೂ ಚೆನ್ನಾಗಿದ್ರು, ಗೌರ್ಮೆಂಟ್ ಸರ್ವೆಂಟ್ಸ್ ಇಬ್ರು. ಬಟ್ ಬಿಲೀವ್ ಮೀ, ನಾನು ಓದಕ್ಕೆ ಎಷ್ಟು ಹುಷಾರಿದ್ದೆ ಅಂದ್ರೆ ಬಂದು ಬಂದು ದುಡ್ಡು ಕೊಡ್ತಾ ಇದ್ರು ಜನರು, because I was so good. So ಕಲಿಯಕ್ಕೆ ಹುಷಾರಿದ್ರೆ ಯಾರಾದ್ರೂ ಎಲ್ಲಿಂದಾದ್ರೂ ಬರ್ತಾರೆ ಈ ಹಾವೇರಿಗೆ ಬಂದಂತ ಪರಿಸ್ಥಿತಿ. ಆದ್ರೆ ಕಲಿಯೋದು ಇಲ್ಲಿ ತೆಗಿಯೋದೇ 40 ಮಾರ್ಕ್ಸ್, ಮತ್ತೆ ಎಲ್ಲಿಂದ ನಾವು ಏನ್ ಮಾಡೋದು, ಮ್ಯಾಜಿಕ್ ಮಾಡೋದು? ಓಕೆ, ಎಸ್. ಇವಾಗ ಫಸ್ಟ್ ಟೆಕ್ನಿಕ್ ಅನ್ನ ಕಲಿಯಕ್ಕೆ ರೆಡಿ ಇದ್ದೀರಾ? ಎಸ್. ನಿಮ್ಮನ್ನೆಲ್ಲ ಕೆಲವರನ್ನು ನೋಡಿದಾಗ ನನ್ಗೆ ಅನಿಸುತ್ತೆ, ಪ್ರೈಮ್ ಮಿನಿಸ್ಟರ್ ಮೋದಿ ಎಲ್ಲಾ ಕಷ್ಟವನ್ನ ನಿಮ್ಗೆ ಕೊಟ್ಟು ಬಿಟ್ಟಿದ್ದಾರೆ, ಇಡೀ ದೇಶವನ್ನ ಆಡಳಿತ ಮಾಡಿ. ಇದ್ದೀರಾ ನೀವು? ಕೆಲವು ಮಕ್ಕಳನ್ನ ನೋಡಿದಾಗ ನನ್ಗೆ ಅನಿಸುತ್ತೆ, ಮದುವೆ ಆಗಿ ಒಂದ್ ಮೂರ್ನಾಲ್ಕು ಮಕ್ಕಳಿದ್ದವರೆಲ್ಲ ಸಾಕ್ಬೇಕು ಅಂತ ಅನಿಸುತ್ತೆ. ಹಂಗ್ ಕೂತಿದ್ದಾರೆ. ಹ್ಯಾಪಿ, ಖುಷಿ ಖುಷಿಯಲ್ಲಿ ಇರಿ. ನನ್ಗೆ ಗೊತ್ತು, ಈಗಿನ ಕಾಲದಲ್ಲಿ ಅಪ್ಪ ಯಾರಿಗೂ ಏನು ಕರ್ತ ಕೊಡ್ತಾ ಇಲ್ಲ ಅಂತ. ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಏನೇನೋ ಕೆಲಸ ಮಾಡ್ಬೇಕು ಅಂತ ಇತ್ತು. ನಿಮ್ಗೆಲ್ಲ ಏನು ಕರ್ತ ಕೊಡೋದಿಲ್ಲ ಅಪ್ಪ ಅಮ್ಮ, ನನ್ನ ಮಕ್ಕಳು ಕಲಿಬೇಕು ಅಂತ, ನನ್ನ ಮಕ್ಕಳು ಕಲಿಬೇಕು ಅಂತ. ನಿಮ್ ಪರಿಸ್ಥಿತಿ ಮಾತ್ರ ಅಲ್ಲ, ದೊಡ್ಡ ದುಡ್ಡಿದ್ದವ್ರ ಮಕ್ಕಳಿಗೂ ಇದೇ ಪರಿಸ್ಥಿತಿ, ಕರ್ತ ಕೊಡೋದಿಲ್ಲ. ಕೆಲವರಿಗಂತೂ ಹುಡುಗರಿಗಂತೂ ಪಾತ್ರೆ ತೊಳೆಯೋಕ್ಕೂ ಗೊತ್ತಿಲ್ಲ, ಹುಡುಗಿಯರು. ಇದು ಪರಿಸ್ಥಿತಿ. ಏನಾದ್ರೂ ಈಗ ಇದು ಗುಡ್ಸಕ್ಕೆ ಏನ್ ಹೇಳೋದು ನಿಮ್ಮಲ್ಲಿ? ಕಸ ಗುಡ್ಸಕ್ಕೆ ಏನ್ ಹೇಳೋದು?
ಪೊರಕೆ.
ಅದು ಗೊತ್ತಿಲ್ಲ ಅವರಿಗೆ. ನೋಡಿ ಪರಿಸ್ಥಿತಿ ಎಲ್ಲಿ ತನಕ ಮುಟ್ಟಿದೆ ಅಂತ. ಅದನ್ನ ಹೇಳೋದು ಕಸ ಗುಡ್ಸಕ್ಕೆ ಅಂತ ಹೇಳ್ತಾರೆ. ಅದ್ರ ಹೆಸರು ಗೊತ್ತಿಲ್ಲ. ಅದಕ್ಕೆ ಕೇಳಿದೆ ಹುಡುಗರ ಹತ್ರ, ನಿಮ್ಮ ಹತ್ರ ಕೇಳಿಲ್ಲ. ಇದು ಸತ್ಯ, ಇದು ಸತ್ಯ. ಈಗಿನ ಕಾಲದಲ್ಲಿ ನಿಮ್ ತಂದೆ ತಾಯಿ ಏನೋ ಕಲ್ತಿಲ್ಲ, ಅದಕ್ಕೆ ಸ್ವಲ್ಪ ಕೂಲಿ ಕೆಲಸ ಆದ್ರೂ ಮಾಡ್ತೀರಾ ನೀವು. ಅಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಅಲ್ಲಿ ಕಲ್ತಿದ್ದೀರಾ ಸ್ವಲ್ಪ ಸ್ವಲ್ಪ, ಇಲ್ಲಿ ಕಲ್ತಿಲ್ಲ. ಕೂಲಿ ಕೆಲಸ ಮಾಡಕ್ ಮನ್ಸಿಲ್ಲ, ಮತ್ತೇನ್ ಕೆಲಸ ಸಿಗುತ್ತೆ ನಿಮ್ಗೆ? ಇನ್ಮೇಲೆ ಅದು ಇಲ್ಲ. ನಮ್ಮ ಮನೇಲಿ ಆಲ್ರೆಡಿ ರಾಬರ್ಟ್ ಇದ್ದಾರೆ ಗುಡ್ಸೋಕೆ ಒರ್ಸೋಕೆ ರಾಬರ್ಟ್. ನಮ್ಮ ಮನೇಲೇ ಇದ್ದಾರೆ. ಬಂದಾಗಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಡೆನ್ಮಾರ್ಕ್ ಹೇಳುವಂತ ದೇಶಗಳಲ್ಲಿ ಈಗ ಡ್ರೈವರ್ ಇಲ್ಲ, ಲಾರಿ ಹೋಗ್ತಾ ಇರುತ್ತೆ, ಡ್ರೈವರ್ ಇಲ್ಲ. ಅದಕ್ಕೆ ಡ್ರೈವರ್ ಕೆಲಸ ಹೋಗುತ್ತೆ ಇನ್ನು 10 ವರ್ಷದಲ್ಲಿ. ಲೆಕ್ಕ ಮಾಡಿ, ನೀವು ಡಿಗ್ರಿ ಆಗಿ ಮುಗಿಸೋ 10 ವರ್ಷ ಆಗುತ್ತೆ. ಕೆಲಸ ಮಾಡಕ್ಕೆ ಬೇಡ ಜನ ಇನ್ನು, ಕೂಲಿ ಕೆಲಸ ಮಾಡಕ್ ಜನ ಬೇಡ ಇನ್ನು, ಡ್ರೈವರ್ ಕೆಲಸ ಮಾಡಕ್ಕೂ ಜನ ಬೇಡ ಇನ್ನು. ಅಂಗಡಿಗಳಲ್ಲಿ ಕಾರ್ಡ್ ಹಾಕ್ತಾರೆ, ರಾಬರ್ಟ್ಸ್ಗಳಿರುತ್ತೆ, ಅದು ಸಾಮಾನುಗಳನ್ನ ಕೊಡುತ್ತೆ. ನಮ್ಮ ಮಂಗಳೂರಲ್ಲಿ ಒಂದು ಸೂಪರ್ ಮಾರ್ಕೆಟ್ ಬಂದಾಯ್ತು ಇವಾಗ. ಅಲ್ಲಿ ಒಬ್ರು ಇಲ್ಲ ಕೆಲಸಕ್ಕೆ, ಒಂದು ಮ್ಯಾನೇಜರ್ ಬಿಟ್ರೆ. ನಾವು ಹೋಗ್ಬೇಕು, ಸ್ಕ್ಯಾನ್ ಮಾಡಬೇಕು, ಸಾಮಾನುಗಳನ್ನ ತಗೊಳ್ಬೇಕು, ಬರಬೇಕು. ಆಲ್ರೆಡಿ ಬಂದಾಗಿದೆ. ಈ ಕಡೆ ಬರಕ್ಕೆ ಕಷ್ಟ ಇಲ್ಲ, ದೂರ ಇಲ್ಲ. ನೀವೇನಾದ್ರೂ ನಿಮ್ಮ ಇಂಟೆಲಿಜೆನ್ಸ್ಗಳನ್ನ ಯೂಸ್ ಮಾಡಕ್ಕೆ ಶುರು ಮಾಡದಿದ್ರೆ ಮಲಗಬೇಕಷ್ಟೇ ರಾತ್ರಿ, ಬೆಳಿಗ್ಗೆ ಊಟನೂ ಬರೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಹೆದರಿಸ್ತಾ ಇಲ್ಲ, ಇದು ರಿಯಾಲಿಟಿ, ಇದು ರಿಯಾಲಿಟಿ. ಇವಾಗ ಫಸ್ಟ್ ಟೆಕ್ನಿಕ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಈ ಭೂಮಿಯಲ್ಲಿ ಬಂದಂತ ಎಲ್ಲಾ ಪ್ರಾಣಿಗಳಿದೆ, ಕರೆಕ್ಟಾ? ಅದರಲ್ಲಿ ಮನುಷ್ಯ ಒಂದು ಪ್ರಾಣಿನ? ಈ ಮನುಷ್ಯ ಪ್ರಾಣಿಗೆ ಮಾತ್ರ ಬೆನ್ನನ್ನ ನೇರವಾಗಿ ಕೊಟ್ಟ ದೇವರು. ಬೇರೆ ಎಲ್ಲ ಪ್ರಾಣಿಗಳಿಗೆ ಬೆನ್ನನ್ನ ಏನ್ ಮಾಡ್ದ ದೇವರು? ಬೆಂಡ್ ಮಾಡಿ ಕೊಟ್ಟ. ಒಂದ್ಸರಿ ನೀವೆಲ್ಲ ಕೂತ ಸ್ಟೈಲ್ ನೋಡಿ.
ಸ್ಟ್ರೇಟಾಗಿ ಕೊಡ್ರಿ ಸ್ಟ್ರಿಪ್.
ಈಗ ನಾನೇನಾದ್ರೂ ನೀವು ಶಬ್ದ ಮಾಡಿದಾಗ, ಹೀಗೆಲ್ಲ ಮಾಡಿದಾಗ ನಾನು ಒಂದ್ ನಿಮಿಷ, ಹಾಫ್ ಮಿನಿಟ್ ಬಿಡ್ತೀನಿ. ಆಮೇಲೆ ಹಿಂಗ್ ಮಾಡಕ್ ಶುರು ಮಾಡ್ತೀನಿ. ಅದರ ಅರ್ಥ ನನ್ಗೆ ಡಿಸ್ಟರ್ಬ್ ಆಗ್ತಾ ಇದೆ ಅಂತ. ಸ್ವಲ್ಪ ಅರ್ಥ ಆಗಲಿದ್ರೆ ಹೀಗೆ ನೋಡ್ಕೊಂಡು.
ಮಾಡ್ತೀನಿ. 1 2, ಅದಕ್ಕೆ ಪ್ರತಿರೂಪವಾಗಿ 3 ಅಂತ ಹೇಳ್ಬೇಡಿ, ನನ್ನ ಲೆಕ್ಕ ಗೊತ್ತು. ಸೊ 3 ಹೇಳಕ್ ಶುರು ಮಾಡ್ತೀನಿ. ಓಕೆ, ಯಾಕೆ ಗೊತ್ತಾ? ನಾನು ಒಂದು ನೋಡಿದ್ದೀನಿ, ಈ ಕಡೆ ಎಲ್ಲ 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 ಡಿಸ್ಟ್ರಿಕ್ಟ್ಗಳಲ್ಲಿ ಮೂಲೆ ಮೂಲೆಗಳಿಗೆ ಹೋಗುವಾಗ, ಎಸ್ಪೆಷಲಿ ನಾರ್ತ್ ಕರ್ನಾಟಕದಲ್ಲಿ ಮಕ್ಕಳನ್ನ ಕರೆಯುವುದೇ ಎಲ್ಲರೂ ಏಯ್ ಓಯ್. ನಾನು ಎನ್ಸುದು ಇವರೆಲ್ಲ ಕುರಿಗಳ ಅಂತ. ಅದು ಇಲ್ಲದಿದ್ರೆ ಒಂದು ಕೋಲಿರುತ್ತೆ, ಏಯ್ ಆಯ್ತು ಮುಗೀತು, ಓಯ್ ಮುಗೀತು. ಸತ್ಯ ಇದು. ಸಾರಿ. ಆಮೇಲೆ ಆಲೋಚನೆ ಬಂತು, ಇದನ್ನ ನಿಲ್ಲಿಸ್ಬೇಕು ನನಗೆ ಹೆಂಗಾದ್ರೂ ಮಾಡಿ ಅಂತ. ನೀವು ಹಂಗೆ ಈಗ ಮುಂದಿನ ನೀವಿಬ್ರು ಮಾತಾಡ್ತಾ ಇರ್ತೀರಾ ಮಕ್ಕಳು, ಯಾರಾದ್ರೂ ನಿಮ್ಮನ್ನ ಒಬ್ಬರನ್ನ ಎಳಿತಾರೆ, ಇನ್ನೊಬ್ಬ ಥಟ್ ಅಂತ ಹೊಡೆದ, ಏಯ್. ಅದು ಎಷ್ಟು ಅಭ್ಯಾಸ ಆಗಿದೆ ಅಂದ್ರೆ ನಿಮ್ಗೆ ಗೊತ್ತೇ ಇಲ್ಲ ನೀವು ಕುರಿಗಳಾಗಿದ್ದೀರಾ ಅಂತ. ಗೊತ್ತೇ ಇಲ್ಲ ನಿಮ್ಗೆ, ನಿಮ್ಗೆ ಗೊತ್ತಿಲ್ಲದೆ ನೀವು ಕುರಿಗಳಾಗಿದ್ದೀರಾ. ಓಯ್ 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 ಅಂತ ಶೂ ಅಂತ. ಸತ್ಯ ಇದು. ನಗಡ್ತಾ ಇದ್ದೀರಾ, ಸತ್ಯ ಇದು. ಅದಕ್ಕೆ ನಾನಿವಾಗ ಎಲ್ಲಾ ಮಕ್ಕಳಿಗೆ ಒಂದು ಟೆಕ್ನಿಕ್ ಅನ್ನ ಕೊಡ್ತಾ ಇದ್ದೀನಿ. ಇನ್ನು ಮೇಲೆ ನಿಮ್ಮನ್ನ ಏಯ್ ಓಯ್ ಏ ಹುಡುಗಿ ಏ ಹುಡುಗ ಅಂತ ಕರೆದ್ರೆ ನೀವೆಲ್ಲರೂ ಮ್ಯಾ ಮಾಡ್ಬೇಕು. ಅಂದ್ರೆ ಅದೆಲ್ರಿಗೂ ಒಂದು ರಿಮೈಂಡರ್, ನಾನು ಕುರಿಯಲ್ಲ, ನನ್ನನ್ನ ಕರೀರಿ ಸರಿಯಾಗಿ. ಆದ್ರೆ ನಿಮ್ಮನ್ನ ಕರೆದ ತಕ್ಷಣ ನೀವು ರೆಸ್ಪಾಂಡ್ ಆಗ್ಬೇಕು. ನೀವು ಹಿಂಗ್ ಮಾಡಿದ್ರೆ ಮತ್ತೆ ನೀವು ಅವ್ರು ಏಯ್ ಅಂತಲೇ ಕರಿಬೇಕು, ನೀವು ಕುರಿ ಆದ್ರಲ್ಲ. ಈಗ ಫಾರ್ ಎಕ್ಸಾಂಪಲ್ ಇಲ್ಲೆಲ್ಲ ಮಕ್ಳು ಕೂತ್ರೆ ಎಲ್ಲ ಹೆಸರು ಗೊತ್ತಿಲ್ಲ ನಮಗೆ. ಈಗ ಒಂದು ಹುಡುಗಿಯರನ್ನು ಕರಿಬೇಕಾದ್ರೆ ನಾನು ಹೇಳ್ತೀನಿ, ಅಲ್ಲೊಂದು ಹುಡುಗ ಕೂತಿದ್ದಾನೆ, ನೀಲಿ ಶರ್ಟ್ ಹಾಕೊಂಡಿದ್ದಾನೆ ಅಂತ ಹೇಳ್ತೀನಿ. ಇಲ್ಲಾಂದ್ರೆ ಇನ್ನೂ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಸ್ವಲ್ಪ ಉದ್ದವಾಗಿದ್ಯಾ, ಓಕೆ. ಆವಾಗ ರೆಸ್ಪಾಂಡ್ ಮಾಡ್ಬೇಕು ನೀವು. ನಾನಲ್ಲ ಅಂತ ಹೇಳ್ಬಿಟ್ಟು ಹಿಂಗ್ ತಿರುಗಿದ್ರೆ ಅದು ದೊಡ್ಡ ದೊಡ್ಡ ಒಂದು ಬುದ್ಧಿ ಇದೆ ನಿಮ್ಗೆಲ್ರಿಗೂ, ನಾನಲ್ಲಪ್ಪ. ಒಂದ್ಸರಿ ಅದು ಎಲ್ಲಿ ಮ್ಯಾಜಿಕ್ ಆಗೋದಿಲ್ಲ ಅಂದ್ರೆ ಲಾಸ್ಟ್ ರೋನವರು, ಲಾಸ್ಟ್ ರೋ ಮಕ್ಕಳನ್ನ ಇಟ್ಟ ತಕ್ಷಣ ನಾನಲ್ಲ ಅಂತ ತಿರುಗುದು, ಅಲ್ಲಿ ಯಾರು ಇಲ್ಲ. ಸೊ ಕುರಿಗಳಾಗಬೇಡಿ, ನೀವೆಲ್ಲ ಮನುಷ್ಯರಲ್ಲ. ಸೊ ಏನಾದ್ರೂ ಕುರಿಗಳ ಆದಂತ ಸಂದರ್ಭದಲ್ಲಿ ಏ ಅಂತ ಹೇಳ್ತೀರಿ, ಇಲ್ಲದ್ರೆ ಹೇಳಲ್ಲ. ಸೊ ಇನ್ಮೇಲೆ ನಿಮ್ಮ ಟೀಚರ್ಸ್ನವರೆಲ್ಲ ನಿಮ್ಮನ್ನೆಲ್ಲ ದೊಡ್ಡವರೆಲ್ಲ ಹಂಗ್ ಕರೆದ್ರೆ ನೀವೇನ್ ಮಾಡ್ಬೇಕು? ಎಕ್ಸಾಕ್ಟ್ಲಿ. ಆದ್ರೆ ಆ ಪರಿಸ್ಥಿತಿ ತನಕ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು. ಮ್ಯಾ ಹೇಳುವಂತ ಪರಿಸ್ಥಿತಿಗೆ ನಿಮ್ಮನ್ನ ಕರ್ಕೊಂಡು, ಅವ್ರು ಕರೀತಾರೆ ನಿಮ್ಮ ಹೆಸರನ್ನೇ, ಆದ್ರೆ ನೀವು ಅದಕ್ಕೆ ಸ್ಪಂದಿಸ್ಬೇಕು. ಸ್ಪಂದಿಸಿಲ್ದಿದ್ರೆ ನೀವು ಕುರಿಗಳು, 100% ಕುರಿಗಳು. ಓಕೆ, ಫಸ್ಟ್ ಟೆಕ್ನಿಕ್ ನಾನು ಹೇಳಿದಾಗ ಬೆನ್ನು ಸ್ಟ್ರೈಟ್. ಯಾಕೆ ಅಂತ ಈಗ ಹೇಳ್ತೀನಿ. ನಾನು ಉಸಿರಾಟವನ್ನ ಕಲಿಸ್ತಾ ಇದ್ದೀನಿ. ಎಷ್ಟೋ ಬಾರಿ ಮೆಡಿಕಲ್ ಫೀಲ್ಡ್ ಅಲ್ಲಿ ಉಸಿರಾಟ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿ ಫಸ್ಟ್ ಇಯರ್ ಅಲ್ಲೇ ಕಲಿಸ್ತಾರೆ. ಯಾಕಂದ್ರೆ ಫಸ್ಟ್ ಇಯರ್ ಅಲ್ಲಿ ನಮ್ಮದೊಂದು ಡಾಕ್ಟರ್ ಸಿಂಬಲ್ ಇದೆ. ಡಾಕ್ಟರ್ಗಳಿಗೆ ಒಂದು ಸಿಂಬಲ್ ಇದೆ. ಯಾರಿಗಾದ್ರೂ ಗೊತ್ತಾ ಡಾಕ್ಟರ್ ಸಿಂಬಲ್? ಅಲ್ಲ, plus is red cross symbol. Doctor symbol ಅಂದ್ರೆ ಒಂದು ಕಂಬ ಇದೆ, ಆ ಕಂಬಕ್ಕೆ ಎರಡು ಹಾವುಗಳು ಹಿಂಗೆ ಹೋಗುತ್ತೆ. ನೋಡಿರ್ಬೋದು ಹಾಸ್ಪಿಟಲ್ಗಳಲ್ಲೆಲ್ಲ. ಈಗ ಅದು ಏನು? ಆ ಕಂಬ ನಮ್ಮ ಬೆನ್ನ ಎಲುಬು. ಆ ಎರಡು ಹಾವುಗಳು ನಾವು ಉಸಿರಾಟ ಮಾಡಿದಾಗ ನಮ್ಮ ಉಸಿರಾಟದ ಒಂದು ಎನರ್ಜಿ ಇದೆ, ಆ ಉಸಿರಾಟದಲ್ಲಿ ಒಂದು ಎನರ್ಜಿ ಇದೆ. ಆ ಎನರ್ಜಿ ಬೆನ್ನು ಎಲುಬಿನ ಎರಡು ಹೋಲ್ಸ್ಗಳಿವೆ. ಆ ಹೋಲ್ಸಿನ ಮೂಲಕ ಹೀಗೆ ಎದ್ದು.